ಇನ್ನು ಸಚಿವ MB Patil ವಿರುದ್ಧವಾಗಿ ಪ್ರಾಸಿಕ್ಯೂಷನ್ಗೆ ಅನುಮತಿಯನ್ನ ಕೊಡಬೇಕು ಅಂತ ಸಾಮಾಜಿಕ ಕಾರ್ಯಕರ್ತ ದಿನೇಶ್ ಕಲ್ಲಹಳ್ಳಿ ಒಂದು ದೂರನ್ನು ಕೂಡ ಕೊಟ್ಟಿರ್ತಾರೆ. ಹೀಗಾಗಿ KIADB ನಿವೇಶನ ಹಂಚಿಕೆಯಲ್ಲಿ ಯಾವುದೇ ಅಕ್ರಮ ಆಗಿಲ್ಲ ಅಂತ ಪ್ರತಿಕ್ರಿಯೆಯನ್ನು ಕೊಟ್ಟಿದ್ದಾರೆ. KIADB ಕಚೇರಿಯಲ್ಲಿ ಸಚಿವ MB Patil ಅವರು ದಿನೇಶ್ ಕಲ್ಲಹಳ್ಳಿ ತಿಂಗಳ ಹಿಂದೆಯೇ ದೂರನ್ನು ಕೊಟ್ಟಿದ್ದಾರೆ, ರಾಜ್ಯಪಾಲರು ಏನೂ ಕೇಳಿಲ್ಲ, ಈಗಲೂ ಕೇಳಲ್ಲ ಅನ್ಸುತ್ತೆ ಅನ್ನೋ ಒಂದು ಅಭಿಪ್ರಾಯವನ್ನು ಅವರು ವ್ಯಕ್ತಪಡಿಸಿರುವಂಥದ್ದು. ದಿನೇಶ್ ಕಲ್ಲಹಳ್ಳಿ ಈ ಹಿಂದೆಯೂ ಕೂಡ ದೂರನ್ನು ಕೊಟ್ಟಿದ್ರು, ಈಗ ದಿನಾಂಕ ಬದಲಿಸಿ ಮತ್ತೆ ದೂರು ಕೊಟ್ಟಿದ್ದಾರೆ. KIADB ನಿವೇಶನ ಹಂಚಿಕೆಯಲ್ಲಿ ಯಾವುದೇ ಅಕ್ರಮ ಆಗಿಲ್ಲ ಅಂತ ಬೆಂಗಳೂರಿನ KIADB ಕಚೇರಿಯಲ್ಲಿ ಸಚಿವ MB Patil ಸ್ಪಷ್ಟನೆಯನ್ನು ಕೊಟ್ಟಿದ್ದಾರೆ. ಒಂದು ಕಡೆ ಸಿಎಂ ವಿರುದ್ಧವಾಗಿ ಪ್ರಾಸಿಕ್ಯೂಷನ್ಗೆ ಅನುಮತಿಯನ್ನ ಕೊಡಲಾಗಿದೆ, ಈಗ ಸಚಿವರ ಸರದಿ, ಸಚಿವರ ವಿರುದ್ಧವಾಗಿ ಪ್ರಾಸಿಕ್ಯೂಷನ್ಗೆ ಅನುಮತಿ ಕೊಡಿ ಅಂತ ಸಾಮಾಜಿಕ ಕಾರ್ಯಕರ್ತ ದಿನೇಶ್ ಕಲ್ಲಹಳ್ಳಿ ಮನವಿಯನ್ನು ಸಲ್ಲಿಸಿದ್ದಾರೆ. ಇದಕ್ಕೆ ಪ್ರತಿಕ್ರಿಯೆಯನ್ನು ಕೊಟ್ಟಿದ್ದಾರೆ ಸಚಿವರು. ಅಕ್ರಮ ಏನಾಗಿಲ್ಲ, ರಾಜ್ಯಪಾಲರು ಏನೂ ಕೇಳಿಲ್ಲ ಈ ಹಿಂದೆ ದೂರು ನೀಡಿದ ಬಗ್ಗೆ, ಈಗಲೂ ಏನು ಕೇಳಲ್ಲ ಅನ್ಸುತ್ತೆ ಅಂತ ಬೆಂಗಳೂರಿನಲ್ಲಿ MB Patil ಮಾತನಾಡಿದ್ದಾರೆ.
KIADB ಏನು CA ನಿವೇಶನಗಳು, ಆ CA ನಿವೇಶನಗಳಲ್ಲಿ ಅಕ್ರಮ ಆಗಿದೆ ಅಂಥೇಳಿ ಈ ಹಿಂದೆನೂ ಕೂಡ, ಇದು not the first time, the same application, ಇದೇ ಅಪ್ಲಿಕೇಶನು ಪ್ರಾಬಬ್ಲಿ ಒಂದು ತಿಂಗಳು 2.5 ತಿಂಗಳಿಂದ ಸೇಮ್ ಅಪ್ಲಿಕೇಶನು ಒಬ್ಬರು ಗವರ್ನರ್ಗೆ ಕೊಟ್ಟಿದ್ದರು, ಯಾರೋ ದಿನೇಶ್ ಕಾಲಹಳ್ಳಿ ಅಂಥೇಳಿ. ಈಗ ಮತ್ತೆ ಅದನ್ನು ಡೇಟ್ ಚೇಂಜ್ ಮಾಡಿ ಮತ್ತೊಮ್ಮೆ ಕೊಟ್ಟಿದ್ದಾರೆ. ನಾನು ಆವಾಗನೇ ಅದಕ್ಕೆ ಉತ್ತರ ಕೊಟ್ಟಿದ್ದೆ ನಾನು. ಒಂದನೇದು, CA ನಿವೇಶನಗಳು ಹಂಚಿಕೆಯಲ್ಲಿ ನಾವು ನಿಯಮಾನುಸಾರ ಇವತ್ತೊಂದು ದಿವಸ ಪಾರದರ್ಶಕ ಮಾಡಿದ್ದೇವೆ, ಒಂದನೇದ್ದು. ಎರಡನೇದಾಗಿ, ಯಾವುದೇ ನಿಯಮಗಳನ್ನ ಉಲ್ಲಂಘನೆ ಮಾಡಿಲ್ಲ ಅಥವಾ ಪಾರದರ್ಶಕತೆಯನ್ನು ನಾವು ಎಲ್ಲಿನೂ ಕೂಡ ವೈಲೇಟ್ ಮಾಡಿಲ್ಲ. ಆಮೇಲೆ ಬೇಡ, ಆಮೇಲೆ ಕೂಡ CA ನಿವೇಶನಗಳನ್ನು ಹರಾಜು ಹಾಕಬೇಕು ಅಂಥೇಳಿ ಅವ್ರು ಹೇಳಿದ್ದಾರೆ. ನಮ್ಮಲ್ಲಿ ವಾಣಿಜ್ಯ ಇಲಾಖೆಯಲ್ಲಿ, ಇಂಡಸ್ಟ್ರೀಸ್ ಇಲಾಖೆಯಲ್ಲಿ ಇವತ್ತೊಂದು ದಿವಸ CA ನಿವೇಶನಗಳನ್ನ ಹರಾಜು ಹಾಕುವಂಥ ಪದ್ಧತಿ ಇಲ್ಲ. ಕಮರ್ಷಿಯಲ್ ಸೈಟ್ಸ್ ಮಾತ್ರ ನಾವು ಹರಾಜು ಹಾಕುವಂಥದ್ದು.
ಆಮೇಲೆ CA ನಿವೇಶನಗಳ ಹಂಚಿಕೆಗಾಗಿ ನಾವು ಪತ್ರಿಕೆಗಳಲ್ಲಿ ವ್ಯಾಪಕ ಪ್ರಚಾರವನ್ನು ಕೊಡೋ ಜೊತೆಗೆ, ಇನ್ ಅಡಿಷನ್ ಟು this, ಮೊದಲು ಇರಲಿಲ್ಲ, ಈಗ ಅದನ್ನು ಆನ್ಲೈನ್ ಕೂಡ ಇಲಾಖಾ ವೆಬ್ಸೈಟ್ಸ್ನಲ್ಲೂ ಕೂಡ ಅದನ್ನು ನಾವು ಪ್ರಕಟಣೆಯನ್ನು ಮಾಡಿದ್ದೀವಿ. ಈ ಹಂಚಿಕೆ ಪ್ರೊಸೆಸ್ ಬಗ್ಗೆ ಹೇಳ್ತೀನಿ. CA ನಿವೇಶನಗಳ ಹಂಚಿಕೆಯಲ್ಲಿ ಹಿಂದೆಲ್ಲ ಸರ್ಕಾರದಿಂದ ಅನುಮೋದನೆಗೊಂಡು ನೇರವಾಗಿ ಅದು ಮಾಡುವಂಥ ಪದ್ಧತಿ ಇತ್ತು. ಆದರೆ ಈ ಬಾರಿ ನಾನು ಹಂಚಿಕೆ ಮಾಡುವಾಗ ಪಾರದರ್ಶಕವಾಗಿ ನಡೀಲಿ ಅನ್ನೋ ಕಾರಣಕ್ಕೆ CEO ಅವರ ಅಧ್ಯಕ್ಷತೆಯಲ್ಲಿ ಉಪಸಮಿತಿಯನ್ನು ರಚನೆ ಮಾಡಿ, ತದನಂತರ ನನ್ನ ಅಧ್ಯಕ್ಷತೆಯಲ್ಲಿ ರಾಜ್ಯ ಮಟ್ಟದ ಏಕಗವಾಕ್ಷಿ KIADB ಏನು CA ನಿವೇಶನಗಳು.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ.
ನಿಮ್ಮ ನೆಚ್ಚಿನ Zee Kannada News ಈಗ ಸನ್ ಡೈರೆಕ್ಟ್ನಲ್ಲಿ ನಂಬರ್ 292, ಟಾಟಾ ಪ್ಲೇ ನಂಬರ್ 1664, ಜಿಯೋ TV number 1334, NXT digital number 30, in cable number 30, city networks 51, U digital number 162, GTPL number 17, Rockline telecommunications number 42, Shri Basaveshwara cable number 168, rural cable network 60, Vinayaka digital 57, Abhishek cable 821, city channel 53, Siddeshwara cable network 57, V4 digital Infotech 628, Surya digital networks 53, Gajanan digital number 836, Malnad Infotech private limited number 56, Metrocast number 830, victory digital number 167ರಲ್ಲಿ ನೋಡಿ ಆನಂದಿಸಿ.